ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆಯಾಗಲಿದೆ. ಅಂದು ಪ್ರತಿಷ್ಠಾಪನೆಯಾಗಲಿರೋ ರಾಮಲಲ್ಲಾ ವಿಗ್ರಹಕ್ಕೆ ಮೈಸೂರಿನ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದ ಬಾಲರಾಮನ ಮೂರ್ತಿಯೇ ಆಯ್ಕೆಯಾಗಿದೆ. ರಾಜಸ್ಥಾನದ ಓರ್ವ ಶಿಲ್ಪಿ ಹಾಗೂ ಕರ್ನಾಟಕದವರೇ ಆದ ಗಣೇಶ್ ಭಟ್ ಎಂಬ ಮತ್ತೊಬ್ಬ ಶಿಲ್ಪಿ ಸಹ ಶ್ರೀರಾಮನ ಮೂರ್ತಿಯನ್ನ ಕೆತ್ತಿದ್ದರು. ಇವರಲ್ಲಿ ಯೋಗಿರಾಜ್ ಅವರ ವಿಗ್ರಹವನ್ನ ಅಂತಿಮವಾಗಿ ಆಯ್ಕೆ ಮಾಡಲಾಗಿದೆ ಎಂಬ ಸುದ್ದಿಯಾಗಿತ್ತು. ಆದರೆ ಆಯ್ಕೆ ಅಂತಿಮವಾಗಿಲ್ಲ. ರಾಜ್ಯ ಬಿಜೆಪಿಯ ಮಾಜಿ ಸಚಿವರು, ಸಂಸದರೆಲ್ಲ ಯೋಗಿರಾಜ್ ಅವರನ್ನ ಹೊಗಳಿದ್ದರು. ಇದು ಕರ್ನಾಟಕದ ಹೆಮ್ಮೆ ಎಂದು ಹೇಳಿಕೊಂಡಿದ್ದರು. ಮಾಜಿ ಸಚಿವರಾದ ಸುರೇಶ್ ಕುಮಾರ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಪ್ರತಾಪ್ ಸಿಂಹ ಮೊದಲಾದವರೆಲ್ಲ ಸುದ್ದಿಗೆ ಇನ್ನಷ್ಟು ಅಧಿಕೃತ ಮುದ್ರೆ ಒತ್ತುವ ಕೆಲಸ ಮಾಡಿದ್ದರು. ಆದರೆ ಈ ರೀತಿಯ ಆಯ್ಕೆ ಇನ್ನೂ ಅಂತಿಮವಾಗಿಲ್ಲ. ಈ ಮಾತು ಹೇಳಿರೋದು ಸ್ವತಃ ಪೇಜಾವರ ಶ್ರೀಗಳು. ಪೇಜಾವರ ಶ್ರೀಗಳು ಟ್ರಸ್ಟ್ನ ಸದಸ್ಯರು ಹೌದು. ಉಡುಪಿಯ ಕೃಷ್ಣ ಮಠದಲ್ಲಿ ಮಾತನಾಡಿರುವ ಶ್ರೀಗಳು, ಪ್ರಾಣ ಪ್ರತಿಷ್ಠೆಗೆ ಮೊದಲು ಜನವರಿ ಹದಿನೇಳರಂದು ಬಾಲರಾಮನ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಸರಯೂ ನದಿಗೆ ತೆಗೆದುಕೊಂಡು ಹೋಗಿ ಜಲಾಭಿಷೇಕ ಮಾಡುತ್ತೇವೆ. ಈಗಾಗಲೇ ತಯಾರಾಗಿರೋ ಮೂರು ವಿಗ್ರಹಗಳಲ್ಲಿ ಯಾವ ವಿಗ್ರಹ ಅನ್ನೋದು ಅಂದು ಬಹಿರಂಗವಾಗುತ್ತದೆ. ಟ್ರಸ್ಟ್ನ ವಿಶ್ವಸ್ಥರೆಲ್ಲರೂ ವಿಗ್ರಹಗಳನ್ನು ನೋಡಿ ನಮ್ಮ ನಮ್ಮ ಆಯ್ಕೆಯನ್ನು ತಿಳಿಸಿದ್ದೇವೆ. ಮೂರು ಮೂರ್ತಿಗಳು ಬಹಳ ಉತ್ತಮವಾಗಿವೆ. ಎರಡು ವಿಗ್ರಹಗಳನ್ನು ಕರಿಕಲ್ಲಿನಲ್ಲಿ, ಒಂದು ವಿಗ್ರಹವನ್ನು ಅಮೃತಶಿಲೆಯಲ್ಲಿ ಕೆತ್ತಲಾಗಿದೆ. ಅಂತಿಮ ತೀರ್ಮಾನ ಇನ್ನು ಆಗಬೇಕಾಗಿದೆ ಎಂದಿದ್ದಾರೆ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ.
ಈಗ ಮೊನ್ನೆ ತಾನೇ ನಾವು ಹೋಗಿ ಟ್ರಸ್ಟಿಗಳೆಲ್ಲರೂ ಕೂಡ ಯಾವ ಮೂರ್ತಿಯನ್ನು ಆಯ್ಕೆ ಮಾಡಬಹುದು ಅಂತ ಹೇಳಿಕೊಂಡು ಯಾರೋ ಒಬ್ಬರು ತೀರ್ಮಾನ ಮಾಡುವಂಥದ್ದಲ್ಲ, ಎಲ್ಲರೂ ತೀರ್ಮಾನ ಮಾಡಬೇಕಾದದ್ದು. ಹಾಗೆ ಓಟು ಹಾಕಿ ಬಂದಿದ್ದೇವೆ. ಅಲ್ಲಿ ಇವನ್ನೆಲ್ಲವೂ ಪರಿಶೀಲಿಸಿ ಅದನ್ನು ಅಂತಿಮಗೊಳಿಸ್ತಾರೆ, ಯಾವ ಪ್ರತಿಮೆಯನ್ನು ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿಕೊಂಡು. ಅದು ಇನ್ನೂ ಅಲ್ಲಿ ಟ್ರಸ್ಟ್ ಮೂಲಕ ಘೋಷಣೆ ಆಗಿಲ್ಲ. ಸುಮಾರು ಆ ಪ್ರತಿಮೆಯನ್ನು ಎತ್ತಿಕೊಂಡು ಇಲ್ಲಿ ಮೆರವಣಿಗೆ ಬರ್ತೇವಲ್ಲ ಹದಿನೇಳನೇ ತಾರೀಕಿನಂದು, ಆವತ್ತಿನಂದು ಅದರ ಉದ್ಘೋಷಣೆ ಆಗುವ ಸಂಭವ ಇದೆ. ಮೂರು ಕೂಡ ಉತ್ತಮವಾಗಿದೆ. ಹಾಗೆ ಅದನ್ನು ಆಯ್ಕೆ ಮಾಡುವುದೇ ಬಹಳ ಕಷ್ಟ ಅನ್ನುವ ರೀತಿಯಲ್ಲಿ ಮೂರು ಮಂದಿಯು ಕೂಡ ಆ ಪ್ರತಿಮೆಯನ್ನು, ಅದರಲ್ಲಿ ಎರಡು ಕರಿಶಿಲೆಗಳು ಹಾಗೂ ಒಂದು ಆ ಅಮೃತಶಿಲೆ, ಬಿಳಿ ಶಿಲೆ, ಅದರಿಂದ ಮಾಡಲಾಗಿದೆ.
ರಾಮಲಲ್ಲಾನ ವಿಗ್ರಹ ಎರಡು ತಿಂಗಳ ಹಿಂದೆಯೇ ಸಿದ್ಧವಾಗಿದೆ. ಈಗ ವೈರಲ್ ಆಗುತ್ತಿರುವ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಎಲ್ಲರೂ ಇರುವ ವಿಗ್ರಹ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲ್ಪಡುತ್ತಿರುವ ರಾಮನದ್ದಲ್ಲ. ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾಗಲಿರುವುದು ಬಾಲಕ ರಾಮನ ವಿಗ್ರಹವೇ ಹೊರತು ಸೀತಾರಾಮ ಲಕ್ಷ್ಮಣ ಆಂಜನೇಯ ಇರುವ ವಿಗ್ರಹವಲ್ಲ. ಯೋಗಿರಾಜ್ ಹೆಸರಿನಲ್ಲಿ ವೈರಲ್ ಆಗುತ್ತಿರುವ ವಿಗ್ರಹ ಬೇರೊಂದು ದೇವಸ್ಥಾನದಲ್ಲಿ ಅವರೇ ಕೆತ್ತಿರುವ ವಿಗ್ರಹ.
ಅಯೋಧ್ಯೆಯು ಶ್ರೀರಾಮನ ಜನ್ಮಸ್ಥಳವಾಗಿರೋದ್ರಿಂದ ಅಲ್ಲಿ ಪ್ರತಿಷ್ಠಾಪನೆಯಾಗುವ ರಾಮನ ವಿಗ್ರಹವು ಬಾಲರಾಮನ ಆಕೃತಿಯಲ್ಲೇ ಇರಬೇಕು. ಈಗ ಅಲ್ಲಿ ಪೂಜಿಸಲ್ಪಡುತ್ತಿರುವ ವಿಗ್ರಹವು ರಾಮಲಲ್ಲಾನದ್ದೇ. ರಾಮಲಲ್ಲ ಎಂದರೆ ಬಾಲಕ ರಾಮ ಎಂದರ್ಥ. ಐವತ್ತೊಂದು ಇಂಚು ಉದ್ದ, ಮೂರು ಅಡಿ ಅಗಲ ಇರುವ ಕಲ್ಲಿನ ವಿಗ್ರಹ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆಯ ಬಜ್ಜೇಗೌಡನಪುರ ಎಂಬಲ್ಲಿ ದೊರೆತ ಕಪ್ಪು ಶಿಲೆಯಲ್ಲೇ ಕೆತ್ತಲಾಗಿದೆ. ಶ್ರೀರಾಮ ಎಂದರೆ ಗಾಂಭೀರ್ಯವಲ್ಲ, ಬದಲಿಗೆ ಈ ರಾಮಲಲ್ಲಾನ ವಿಗ್ರಹದಲ್ಲಿ ತುಂಟತನ ಇರಬೇಕು, ಮುಗ್ಧತೆ ಮುಗುಳ್ನಗೆ ಇರಬೇಕು. ಹಾಗೆಂದು ಬರೀ ಅಷ್ಟನ್ನೇ ಮಾಡುವಂತಿಲ್ಲ. ಏಕೆಂದರೆ ಶ್ರೀರಾಮನ ವಿಗ್ರಹ ಎಂದ ಮೇಲೆ ಭಕ್ತಿ ಭಾವ ಸ್ಫುರಿಸಿ ಬರಬೇಕು. ಹೀಗಾಗಿಯೇ ರಾಮಲಲ್ಲಾ ವಿಗ್ರಹ ಕೆತ್ತುವುದು ಎಂದರೆ ಒಂದು ಸವಾಲೇ ಸರಿ. ಇಷ್ಟಕ್ಕೂ ಯೋಗಿರಾಜ್ ಅವರ ವಿಗ್ರಹವೇ ಅಂತಿಮವಾದರೆ ಸಂಭ್ರಮಿಸೋಣ. ಅಷ್ಟೊಂದು ಅರ್ಜೆಂಟ್ ಯಾಕೆ? ಅಕಸ್ಮಾತ್ ಆಯ್ಕೆಯಾಗಲೇ ಇಲ್ಲವೆನ್ನಿ. ಆಗಲೂ ಅಷ್ಟೇ, ರಾಮನ ಸೇವೆ ಮಾಡುವ ಪುಟ್ಟ ಅವಕಾಶ ನಮ್ಮ ಯೋಗಿರಾಜ್ ಅವರಿಗೂ ಸಿಕ್ಕಿತು ಎಂದು ಖುಷಿ ಪಡೋಣ ಅಲ್ವೇ?